ಹಾಯ್ ಗೆಳೆಯರೇ, U K H B tractor YouTube ಚಾನಲ್ಗೆ ಸುಸ್ವಾಗತ. ಗೆಳೆಯರಿದು ಆಯರ್ ಆಯಿಲ್ ಪ್ರೆಷರ್ ಡಬಲ್ ಫಲ್ಟಿ ನೇಗಲ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದರದ ಎಷ್ಟು ಎಚ್ ಪಿ ಐತಿ ಮತ್ತು ಅದರದ ಲೊಕೇಶನ, ಪ್ರೈಸ, ಓನರ್ ಮೊಬೈಲ್ ನಂಬರ ನಿಮಗೆ ನಾ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನೀವು ನಮ್ಮ ವಿಡಿಯೋ ಯಾರೇ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಇಪ್ಪತ್ತು ಸಾವಿರ ಕಂಪ್ಲೀಟ್ ಆಗಕ್ಕೆ ಬಂತೈತಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಬೇಗ ಬೇಗ. ಆಮೇಲೆ ನಿಮ್ಗೆ ನೋಡ್ತಾ ನೋಡ್ತಾ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ನಾವು ತಿಳಿಸ್ತೇವೆ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ವಿಡಿಯೋ ಪೂರ್ತಿ ಸ್ಕಿಪ್ ಮಾಡದೆ ಎಂಡ್ವರೆಗೆ ವಿಡಿಯೋ ನೋಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಆಯಿಲ್ ಪ್ರೆಷರ ಡಬಲ್ ಫಲ್ಟಿ ನೇಗಿಲ ಮಾರಾಟಕ್ಕಿದೆ. ಐವತ್ತರಿಂದ ಐವತ್ತೈದು ಎಚ್ ಪಿ ನೇಗಿಲ ಬರ್ತೈತಿ. ಇದ್ರ ಲೊಕೇಶನ ಇಲ್ಲಿ ಹಾವೇರಿ ಸೈಡ್ ಶಿಗ್ಗಾಂವ್ಕ ಈ ನೇಗಿಲು ನಿಮ್ಗೆ ನೋಡಕ್ಕೆ ಸಿಗ್ತೈತಿ, ಅಲ್ಲೇ ಹೋಗಿ ನೋಡಬೇಕು. ಇಲ್ಲಿ ಫೋನ್ಯಾಗ ಅದ್ರ ಫೋಟೋ ನೋಡಿ ಅವ್ರಿಗೆ ಫೋನ್ ಹಚ್ಚಿ ಆ ರೀತಿ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅದ್ರಾಗ ಸಾಕಷ್ಟು ಮೋಸ ಆಗತೈತಿ. ಬೇರೆ ನೇಗಿಲು ಮಾತ್ರ ಮಸ್ತ್ ಐತಿ, ಆಯಿಲ್ ಪ್ರೆಷರ್ ನೇಗಿಲು ಐತಿ. ಐವತ್ತರಿಂದ ಐವತ್ತೈದು ಎಚ್ ಪಿ ತೊಗೋಬೋದು, ಅಡ್ಡಿ ಇಲ್ಲ. ಮತ್ತು ಈ ನೇಗಿಲ ಬಗ್ಗೆ ನಿಮ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾದ್ರೆ ಟೈಟಲ್ದಾಗ ಅವು ನೇಗಿಲ ಓನರ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಮತ್ತು ನಿಮಗೆ ಭೀ ಇಂಥ ಸೆಕೆಂಡ್ ಹ್ಯಾಂಡ ಡಬಲ್ ಫಲ್ಟಿ ನೇಗಿಲ, ರೋಟಾರ, ರೆಂಟಿ, ಟ್ಯಾಕ್ಟರ, ಟೇಲರ, J C B, sugar ಹಾರ್ವೆಸ್ಟರ, ರಾಶಿ ಮಿಷನ ಇಂಥವು ಸೆಕೆಂಡ್ ಹ್ಯಾಂಡ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಹತ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಫ್ರೀದಾಗ ಅಪ್ಲೋಡ್ ಮಾಡ್ತೀವಿ. ಗೆಳೆಯರದ ಆಯಿಲ್ ಪ್ರೆಷರ್ ಡಬಲ್ ಫಲ್ಟಿ ನೇಗಲ್ದ ಏನು ಪ್ರೈಸ್ ಯಾರಪ್ಪ ಅಂದ್ರೆ ಐವತ್ತರಿಂದ ಐವತ್ತು ಎಚ್ ಪಿ ನೇಗಲ್ ಐತಿ. Location ಶಿಗ್ಗಾಂವಿ. ಐವತ್ತೇಳು ಸಾವಿರ ರೂಪಾಯಿ ಹೇಳ್ಯಾರ ಗೆಳೆಯರೇ ಪ್ರೈಸ. ಇದು ಕೂಡ ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಶಿಗ್ಗಾಂವ್ ಹೋಗಿ ನೇಗಲ್ ನೋಡ್ರಿ, ಅರ್ಜೆಂಟಾಗಿ ಖರೀದಿ ಮಾಡ್ಕೊಳ್ರಿ. ನಮ್ಮ ಡಬಲ್ ಫಲ್ಟಿ ನೇಗಲ ನೀವು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.